ಒಂದು ಕಾಡು, ಕಾಡಿನ ಹೊರವಲಯ, ಒಬ್ಬ ಬಡ ರೈತ ಕೊಡ್ಲಿ ತಗೊಂಡು ಅಲ್ಲಿ ಹಲವಾರು ಮರಗಳನ್ನ, ಜಾಲಿ ಮರಗಳನ್ನ ಕಡಿತಾ ಇದ್ದಾನೆ. ಮೈಯೆಲ್ಲ ಬೆವರ್ತಾ ಇದೆ. ಯಾರೋ ಸಾಧುಗಳು ಆ ಕಡೆಯಿಂದ ಬಂದ್ರು. ಈ ರೈತನ ಬವಣೆ ನೋಡಿದ್ರು, ಇವನು ಪಡ್ತಾ ಇರೋ ಕಷ್ಟ ನೋಡಿದ್ರು. ಯಾಕಪ್ಪ ಇಷ್ಟೊಂದು ಕಷ್ಟ ಪಡ್ತಾ ಇದೀಯಾ, ಬೆವರು ಸುರಿಸ್ಕೊಂಡು ಕಷ್ಟ ಪಟ್ಕೊಂಡು ಈ ಮರ ಕಡಿತಾ ಇದೀಯಾ, ಏನು ಉದ್ದೇಶ? ಹೆಂಡತಿ ಮಕ್ಕಳನ್ನ ಸಾಕ್ಬೇಕು ಸ್ವಾಮಿ, ಈ ಸೌದೆ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರ್ತೇನೆ, ದುಡ್ಡು ಬರುತ್ತೆ, ಹೆಂಡತಿ ಮಕ್ಕಳು ಸಾಕ್ಬೇಕಲ್ಲ. ಓ, ಇಷ್ಟು ಕಷ್ಟವಾಗ್ತಾ ಇದೀಯಾ, ಒಳಕ್ಕೆ ಹೋಗು, ನಿಂಗೆ ಒಳ್ಳೇದಾಗುತ್ತೆ. ಮುಂದಕ್ಕೆ ಹೋಗು, ಒಳಕ್ಕೆ ಹೋಗು, ಒಳ್ಳೇದಾಗುತ್ತೆ. ಸಾಧುಗಳು ಮಾತನ್ನ ಗೌರವಿಸಬೇಕು. ಒಳಕ್ಕೆ ಹೋಗಿ ನೋಡ್ತಾನೆ, ಅಲ್ಲಿ ನೋಡಿದ್ರೆ ಸಾಗುವಾನಿ ಮರಗಳು. ಈ 50 ಜಾಲಿ ಮರ ಕಡಿಯೋದು ಒಂದೇ, ಒಂದು ಸಾಗುವಾನಿ ಮರ ಕಡಿಯೋದು ಒಂದೇ. ಓ, ಸಾಧುಗಳು ನನಗೆ ಎಷ್ಟು ಒಳ್ಳೇದು ಮಾಡಿದ್ರು ಮಹಾತ್ಮರು, ಅವರ ಆಶೀರ್ವಾದ ಆಯ್ತು ನನಗೆ. ಕೈ ಜೋಡಿಸ್ಕೊಂಡ. ಸಾಗುವಾನಿ ಮರದಿಂದ ಹೆಚ್ಚು ಕಡಿಮೆ ಶ್ರಮ, ಹೆಚ್ಚು ದುಡ್ಡು. ಕೆಲವು ದಿನ ಆದ್ಮೇಲೆ ಯೋಚನೆ ಬಂತು, ಸಾಧುಗಳು ಹೇಳಿದ್ದು ಒಳಕ್ಕೆ ಹೋಗು ಅಂತ, ಇಲ್ಯಾಕೆ ನಾನು ನಿಂತ್ಕೋಬೇಕು? ಇನ್ನೂ ಒಳಕ್ಕೆ ಹೋಗ್ತಾನೆ, ಅಲ್ಲಿ ಶ್ರೀಗಂಧದ ಮರಗಳು. ಈಗಿನ ಕಾಲದ ಹಾಗೆ ರೂಲ್ಸ್ ಇರಲಿಲ್ಲ, ಶ್ರೀಗಂಧದ ಮರ ಕಡಿಬಾರದು ಅಂತೆಲ್ಲ ಏನಿರಲಿಲ್ಲ ಅವಾಗ. ಇನ್ನೂ ಜಾಸ್ತಿ ದುಡ್ಡು, ಕಡಿಮೆ ಶ್ರಮ. ಇನ್ನೂ ಒಳಕ್ಕೆ ಹೋಗ್ತಾನೆ, ಅಲ್ಲಿ ಬೆಳ್ಳಿ ಗಣಿ. ಇನ್ನೂ ಒಳಕ್ಕೆ ಹೋಗ್ತಾನೆ, ಬಂಗಾರದ ಗಣಿ. ಮತ್ತೂ ಒಳಕ್ಕೆ ಹೋಗ್ತಾನೆ, ವಜ್ರದ ಗಣಿ. ಮತ್ತೂ ಒಳಕ್ಕೆ ಹೋಗ್ತಾನೆ, ಮುತ್ತು ಪಚ್ಚೆ ವೈಡೂರ್ಯ ರಾಶಿ ರಾಶಿ ಅಲ್ಲಿ ಬಿದ್ದಿದೆ. ಒಂದ್ 4 ಚೀಲ ತುಂಬಿಕೊಂಡು ಅದನ್ನ ಮೊಮ್ಮಗನ ಮೊಮ್ಮಗ ಕೂಡ ಇನ್ನು ಬಡತನದಲ್ಲಿ ಬವಣೆ ಇಲ್ಲ, ಆರಾಮಾಗಿ ಜೀವನ ಮಾಡಬಹುದು. ರಾಮಕೃಷ್ಣರು ಇದನ್ನು ಹೇಳ್ತಾರೆ, ಜಾಲಿ ಗಿಡ ಅನ್ನೋದು ನಿನ್ನ ಮನಸ್ಸಿನಲ್ಲಿದೆ, ಜಾಲಿ ಗಿಡ ಕಡಿಯುವ ಸಾಮರ್ಥ್ಯವೂ ನಿನಗಿದೆ, ಅದೊಂದು ಸಾಮರ್ಥ್ಯ. ಸಾಗವಾನಿ ಗಿಡ ಕಡಿಯೋದು ಒಂದು ಸಾಮರ್ಥ್ಯ, ಅದೊಂದು ಸೌಭಾಗ್ಯ. ಬೆಳ್ಳಿ ಗಣಿ ಒಂದು ಸಾಮರ್ಥ್ಯ. ಆದ್ರೆ ನೆನಪಿಟ್ಕೋ, ನೀನು ಸಾಗವಾನಿ ಗಿಡ ಕಡಿತಾ ಕೂತ್ಕೊಂಡ್ರೆ ಬೆಳ್ಳಿ ಸಿಗಲ್ಲ, ಬಂಗಾರ ಸಿಗಲ್ಲ. ಆದ್ರೆ ಬಂಗಾರವನ್ನು ನೀವು ಪಡ್ಕೊಂಡ್ಬಿಟ್ರೆ ಅದರ ಒಂದು ಚೂರಿನಲ್ಲಿ ಒಂದಷ್ಟು ಬೆಳ್ಳಿನೂ ಸಿಗುತ್ತೆ, ಅದರ ಒಂದು ಚೂರಿನಲ್ಲಿ ಸಾಗವಾನೇನೂ ಸಿಗುತ್ತೆ, ಅದರ ಒಂದು ಚೂರಿನಲ್ಲಿ ಶ್ರೀಗಂಧವೂ ಸಿಗುತ್ತೆ. ಬಂಗಾರವನ್ನು ನೀವು ಪಡ್ಕೊಂಡ್ರೆ ಬೆಳ್ಳಿ, ಶ್ರೀಗಂಧ, ಸಾಗವಾನಿ, ಜಾಲಿಗಿಡ ಎಲ್ಲ ಬಂಗಾರದಲ್ಲಿ ಒಂದು ಚೂರು ಮಾರ್ಬಿಟ್ರೆ ಇದೆಲ್ಲ ಸಿಗುತ್ತೆ. ಕೆಳಗಿನಕ್ಕೆ ಹೋದ್ರೆ ಮೇಲ್ಗಡೆ ಸಿಗಲ್ಲ. ಮೇಲ್ಗಡೆ ಸೌಭಾಗ್ಯ, ಎತ್ತರದ ಸೌಭಾಗ್ಯ, ದೊಡ್ಡ ಸೌಭಾಗ್ಯ ಪಡ್ಕೊಂಡ್ರೆ ಈ ಸಣ್ಣ ಪುಟ್ಟದೆಲ್ಲ ಬರುತ್ತೆ. ಮುತ್ತು ಪಚ್ಚೆ ವೈಡೂರ್ಯಕ್ಕೆ ಹೋಗ್ಬಿಟ್ರೆ ವಜ್ರವೂ ಬಂತು, ಅದರಲ್ಲಿ ಬಂಗಾರವೂ ಬಂತು. ನೀನು ಯಾವುದರಿಂದ ವಂಚಿತನಾದೆ? What are you deprived of? ಪ್ರಧಾನ ಗುರಿ, ಎಲ್ಲಾ ಗುರಿಗಳ ಮಹಾಗುರಿ. ಆ ಮಹಾಗುರಿಯಲ್ಲಿ ಸಣ್ಣ ಪುಟ್ಟ ಆಸೆಗಳು, ಸಣ್ಣ ಪುಟ್ಟ ಅಧಿಕಾರಗಳು ಎಲ್ಲ ಅಡಕವಾಗಿವೆ. ವಿವೇಕಾನಂದ ಹೇಳ್ತಾರೆ, power will come even though you have not aimed at that. Purity will come though you have not aimed at that.
Glory will come, goodness will come, though they have not been your aims. Once the sleeping soul is roused to self-conscious activity. ನೆನ್ಪಿಟ್ಕೊಳ್ಳಿ, ಆತ್ಮಜ್ಞಾನ, ಆತ್ಮಪ್ರಜ್ಞೆ. ಆತ್ಮಪ್ರಜ್ಞೆ ಜಾಗೃತವಾಗ್ತಾ ಆಗ್ತಾ ಯಾವ ಅಧಿಕಾರವನ್ನು ಪಡ್ಕೊಳ್ಬಹುದು. ಇನ್ನು ಪೂರ್ತಿ ಜಾಗೃತವಾಗಿಲ್ಲ ಆತ್ಮಪ್ರಜ್ಞೆ. ಸ್ವಲ್ಪವೇ ಆತ್ಮಪ್ರಜ್ಞೆ ಜಾಗೃತವಾದರೆ ಪ್ರಪಂಚದ ಚಕ್ರವರ್ತಿ ಆಗುವಷ್ಟು ಸಾಮರ್ಥ್ಯ ಬಂತೆ. ಸ್ವಲ್ಪವೇ ಆತ್ಮಪ್ರಜ್ಞೆ ಜಾಗೃತವಾದರೆ ಒಂದ್ 4 ನೊಬೆಲ್ ಪ್ರಶಸ್ತಿ ಪಡ್ಕೊಳ್ಳುವಷ್ಟು ಸಾಮರ್ಥ್ಯ ಬಂತೆ. ಯಾವ ಸಾಮರ್ಥ್ಯ ಈ ಎಲ್ಲವನ್ನೂ ಬಿಟ್ಟು ಚಕ್ರವರ್ತಿ ಆಗೋದ್ರ ಕಡೆ ಪ್ರಯತ್ನವೇ ಇಲ್ಲ, ಇನ್ಯಾವುದೋ ದೊಡ್ಡ ವಿಜ್ಞಾನಿ ಮತ್ತೊಂದು ಆಗೋದ್ರ ಕಡೆ ಪ್ರಯತ್ನವೇ ಇಲ್ಲ, ಆದರೆ ಪ್ರಯತ್ನವೆಲ್ಲ ಆತ್ಮಜ್ಞಾನದ ಕಡೆಗೆ ಇದೆ. ಹಾಗಿದ್ರೂ ಮನಸ್ಸು ಮಾಡಿದರೆ ವಿಜ್ಞಾನಿಯೂ ಆಗಬಲ್ಲೆ, ಚಕ್ರವರ್ತಿಯೂ ಆಗಬಲ್ಲೆ, ಸಂಗೀತಗಾರನೂ ಆಗಬಲ್ಲೆ. ಅಷ್ಟೇ ಅಲ್ಲ, ವರ್ಲ್ಡ್ ಕಪ್ ಅಲ್ಲಿ ಕ್ರಿಕೆಟ್ ಮ್ಯಾಚು ಗೆಲ್ಲಬಲ್ಲೆ. ಆದ್ದರಿಂದ ಗುರಿಯನ್ನು ಕರೆಕ್ಟ್ ಆಗಿಟ್ಟುಕೋ. ಸ್ವಾಮೀಜಿ ಇನ್ನು ಮುಂದುವರೆದು ಹೇಳಿದ್ ವಿವೇಕಾನಂದರು, rouse up the infinite power of the Atman inside. ಅನಂತ ಶಕ್ತಿ ಒಳಗಿದೆಯಲ್ಲ, ಏನಾದರೂ ಮಾಡಿ ಅದನ್ನು ಜಾಗೃತಗೊಳಿಸು. That infinite power of the spirit, if you are bringing it and bearing it upon matter, it will give you material development. ಅದನ್ನೇ ನಾನು ಚಕ್ರವರ್ತಿ ಅಂತ ಕರೆದಿದ್ದು. If the infinite power of the spirit is brought to bear upon matter, it will give you material development. If the infinite power of the spirit is made to act upon thought, it will give you intellectual development. ಇದನ್ನೇ ನಾನು ವಿಜ್ಞಾನಿ ನೊಬೆಲ್ ವಿಜೇತ ಅಂತ ಕರೆದಿದ್ದು. If the infinite power of the spirit is made to act upon itself, that will make a man God. ಯಾವುದು ಬೇಕು ನೀನು ಆರಿಸ್ಕೋ. ಅದು ಅಲ್ಲೇ ಇರಲಿ ಅಂತೀಯೋ ಒಬ್ಬ ಬುದ್ಧನ ಆಗ್ತೀಯ. ಇದು ಬೇಡ ಪ್ರಜ್ಞೆಯ ಕಡೆಗೆ ತಿರುಗಲಿ ಅಂತೀಯೋ ಒಬ್ಬ ಐನ್ಸ್ಟೀನ್ ಆಗ್ತೀಯ. ಬೇಡ ಅದನ್ನ ಈ ಕಡೆಗೆ ತಿರುಗಿಸ್ತೀಯೋ ನೀನೊಬ್ಬ ಬಿಲ್ ಗೇಟ್ಸ್ ಆಗ್ತೀಯ. ಮೊದಲು ನಿನ್ನ ಒಳಗಡೆ ಇರುವ infinite power of the spirit ಅದನ್ನ ಜಾಗೃತಗೊಳಿಸಿಕೋ. ಅದನ್ನು ಜಾಗೃತಗೊಳಿಸೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಮತ್ತೇನೂ ಅಲ್ಲ, ಅದರ ಬಗ್ಗೆ ತೀವ್ರವಾದಂತಹ ಆಸೆ. ಸನ್ಯಾಸಿ ಆಗ್ಬೇಕಿಲ್ಲ, ಪೂಜೆ ಮಾಡಬೇಕಾಗಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಚರ್ಚ್ಗೆ ಹೋಗ್ಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಇದು ಜಾಗೃತವಾಗಬೇಕು, ಇದು ಜಾಗೃತವಾಗಬೇಕು ಅನ್ನುವ ಎಂಥ ಆಸೆ. ಮಗನನ್ನು ಕಳೆದುಕೊಂಡ ತಾಯಿಯ ಚಡಪಡಿಕೆ, ರಾಮಕೃಷ್ಣ ಹೇಳ್ತಾರೆ, ಮಗನನ್ನು ಕಳೆದುಕೊಂಡ ತಾಯಿಯ ಚಡಪಡಿಕೆ, ಪತಿಯನ್ನು ಕಳೆದುಕೊಂಡ ಪತಿವ್ರತೆಯ ಚಡಪಡಿಕೆ, ಹಣವನ್ನು ಕಳೆದುಕೊಂಡ ಜಿಪುಣನ ಚಡಪಡಿಕೆ, ಈ ಮೂರು ಚಡಪಡಿಕೆಗಳನ್ನು ಒಟ್ಟಿಗೆ ಸೇರಿಸಿ ಆತ್ಮನಿಗಾಗಿ ಹಂಬಲಿಸು, ಅದು ನಿನ್ನದಾಗುತ್ತದೆ. ಅದಕ್ಕೆ ಕರೀತಾರೆ ವ್ಯಾಕುಲತೆ.
ಆತ್ಮವೇ, ಇಷ್ಟು ಶಕ್ತಿ ಇದೆಯಲ್ಲ ನಿನಗೆ, ನನಗೆ ನೀನೇ ಬೇಕು. ವಾಲ್ಮೀಕಿ ಪರಮ ನೀಚನಾಗಿದ್ದ. ನಾರದರ ಸಂಪರ್ಕಕ್ಕೆ ಬಂದು ಈ ಆತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು ಅನ್ನುವ ಒಂದು ಶ್ರದ್ಧೆ, ವ್ಯಾಕುಲತೆ ನಿರ್ಮಾಣವಾಯಿತು. ಏನ್ ಮಾಡಬೇಕು ಅಂತ ಕೇಳಿದ ಗುರುಗಳಾದ ನಾರದರಿಗೆ, ರಾಮನಾಮ ಜಪ ಮಾಡ್ತಾ ಇರು, ಜಪ ಮಾಡ್ತಾ ಇರು, ಎಲ್ಲ ಪಾಪಗಳು ಪರಿಹಾರವಾಗುತ್ತೆ ಅಂತ ನಾರದರು ಹೇಳಿದರು. ಜಪಕ್ಕೆ ಕುಳಿತ. ಜಪ ಮಾಗ್ತಾ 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 ಯಾವಾಗಲೂ ಧ್ಯಾನವಾಗುತ್ತೆ. ಜಪ ಮಾಗ್ತಾ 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 ಧ್ಯಾನವಾಯಿತು. ತನ್ನನ್ನೇ ತಾನು ಮರೆತ. ಎಷ್ಟು ದಿನ ಕುಳಿತ ಈ ಧ್ಯಾನಕ್ಕೆ, ಮೈ ಮೇಲೆ ಹುತ್ತ ಬೆಳೆಯಿತು, ಅವನಿಗೆ ಪರಿಜ್ಞಾನವೇ ಇಲ್ಲ. ಹುತ್ತ ಬೆಳೆಯೋಕೆ ಒಂದು ವರ್ಷ ಆದ್ರೂ ಕೊಡ್ಬೇಕು. ಒಂದು ಜಾಗದಲ್ಲಿ ಒಂದೆರಡು ವರ್ಷ ಕೂಡ್ಲಿಲ್ಲ ಅಂದ್ರೆ ಆಗಲ್ಲ. 2 ವರ್ಷಗಳ ಕಾಲ ಕುಳಿತಿದ್ದಾನೆ, ಎದ್ದು ಹೋಗ್ಬೇಕು ಅಂತ ಅನಿಸ್ತಾನೆ. ಯಾಕೆ? ಅವನ ವ್ಯಾಕುಲತೆ ಆ ಮಟ್ಟದ್ದು. ನಮಗೆ ಆ ವ್ಯಾಕುಲತೆ ಇಲ್ಲದೆ ಇರಬಹುದು, ಆದರೆ ನೆನ್ಪಿಟ್ಕೊಳ್ಬೇಕು, ಇದು ಮಾರ್ಗ ಇದೆ. ಯಾವ ಪರಮಾತ್ಮ ನಮ್ಮನ್ನು ಸೃಷ್ಟಿಸಿದ್ದಾನೋ ಅವನಿಗೇ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನನಗೆ ಈ ವ್ಯಾಕುಲತೆಯನ್ನು ಕೊಡು, ನಾನು ಗುರಿ ಮುಟ್ಟಬೇಕು, ನಾನು ಪಚ್ಚೆ ವೈಡೂರ್ಯಗಳನ್ನು ಪಡೆದುಕೊಂಡು ಬಿಡಬೇಕು. ವಜ್ರಕ್ಕಾಗಿ ಒಂದಷ್ಟು ಕಾಲ ಜೀವನ ವೇಸ್ಟ್ ಮಾಡೋದು, ಬಂಗಾರಕ್ಕಾಗಿ ಜೀವನ ವೇಸ್ಟ್ ಮಾಡೋದು, ಮೊದಲು ಬೆಳ್ಳಿಗೆ ವೇಸ್ಟ್ ಮಾಡೋದು, ಬೆಳ್ಳಿ ಸಾಕಾಗ್ತಾ ಇಲ್ಲ ಅಂತ ಬಂಗಾರ ಹುಡುಕೋದು, ಶ್ರೀಗಂಧದ ಮರಕ್ಕಾಗಿ ಜೀವನ ವೇಸ್ಟ್ ಮಾಡೋದು, ಇದು ಸಾಕಾಗ್ತಾ ಇಲ್ಲ ಅಂತ ಬೆಳ್ಳಿ ಹತ್ರ ಹೋಗೋದು, ಇದೆಲ್ಲ ಬೇಡ ಪರಮಾತ್ಮ. ಯಾವುದನ್ನು ಪಡೆದುಕೊಂಡ್ರೆ ಎಲ್ಲವೂ ಅದರಲ್ಲಿ ಅಡಕವಾಗಿದೆಯೋ ಅದನ್ನೇ ನಾವು ಪರಮಾತ್ಮ ಅಂತ ಕರೆಯೋದು. ಕೊನೆಯ ಗುರಿಯನ್ನೇ ಭಗವತ್ ಸಾಕ್ಷಾತ್ಕಾರ. ಪೌರಾಣಿಕ ಭಾಷೆಯಲ್ಲಿ ಕರೀತೇವೆ ಭಗವದ್ ದರ್ಶನ. ಶಿವನ ದರ್ಶನವಾಯಿತು ಮಾರ್ಕಂಡೇಯ ಮಹರ್ಷಿಗಳಿಗೆ ಅಂದ್ರೆ ಇದೇ ಅರ್ಥ. ಅಂತಿಮ ಗುರಿಯನ್ನು ಮುಟ್ಟಿದ. ಮೀರಾಬಾಯಿಗೆ ಕೃಷ್ಣನ ದರ್ಶನವಾಯಿತು ಅಂದ್ರೆ ಅದೇ ಅರ್ಥ. ರಾಮನ ಸಾಕ್ಷಾತ್ಕಾರವಾಯಿತು ವಾಲ್ಮೀಕಿಗೆ ಅಂದ್ರೆ ಅದೇ ಅರ್ಥ. ನಿರ್ವಾಣವನ್ನು ಪಡೆದುಕೊಂಡ ಈ ಬೌದ್ಧ ಭಿಕ್ಷು ಅಂದ್ರೆ ಅದೇ ಅರ್ಥ. ಅಲ್ಲಮಪ್ರಭುಗಳ ಭಾಷೆಯಲ್ಲಿ ಬಯಲಾಯಿತು ಶೂನ್ಯ ಸಂಪಾದನೆ ಅಂದ್ರೆ ಅದೇ ಅರ್ಥ. ಫಾದರ್ ಇನ್ ಹೆವೆನ್ ನನಗೆ ಸಿಕ್ಬಿಟ್ಟ, ಹೆವೆನ್ ಸಿಕ್ತು ನನಗೆ ಅಂತ ಕ್ರೈಸ್ತರು ಉಪಯೋಗಿಸುವ ಭಾಷೆ ಅದೇ ಅರ್ಥ. ಹೀಗಾಗಿ ಜೀವನದಲ್ಲಿ ನಮಗಿರಬೇಕಾದ್ದು ಯಾವಾಗ ಈ ಅನಂತ ಪ್ರಜ್ಞೆ, ಅನಂತ ಸಾಮರ್ಥ್ಯಗಳು, ಅನಂತ ಮಂಗಳ, ಅನಂತ ಜ್ಞಾನ ನಮ್ಮ ಗುರಿಯಾಗುತ್ತೋ, ಈ ಪ್ರಪಂಚದಲ್ಲಿ ನಮಗಾಗುವ ದುಃಖಗಳು, ಅವಮಾನಗಳು, ನಷ್ಟಗಳು ಗೌಣವಾಗುತ್ತೆ. ಸಣ್ಣ ಪುಟ್ಟದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು ಹೊರಟೋಗುತ್ತೆ. ಶಂಕರಾಚಾರ್ಯ ಬಹಳ ಚೆನ್ನಾಗಿ ಹೇಳ್ತಾರೆ, ವೇದಾಂತದ ಜ್ಞಾನ ಬಂದ್ರೆ ಸಂಸಾರದ ದುಃಖಗಳೆಲ್ಲ ಸತ್ತೋಗುತ್ತೆ. ಯಾಕೆ? ಅದು ದುಃಖವೇ ಅಲ್ಲ. ದುಃಖ, ನಿಜವಾದ ದುಃಖ ಏನು? ಅಯ್ಯೋ, ಆ ಅನಂತ ಜ್ಞಾನದ ಕಡೆಗೆ ನನಗೆ ಯಾಕೆ ಇನ್ನೂ ಮನಸ್ಸು ಹೋಗ್ತಾ ಇಲ್ಲ? ಅನಂತ ಜ್ಞಾನದ ಕಡೆಗೆ ನನಗೆ ಪರಿತಾಪ, ನನಗೆ ಆ ಕಡೆಗೆ ವ್ಯಾಕುಲತೆ, ಇವೆಲ್ಲ ಎಷ್ಟು ತೀವ್ರವಾಗಿರ್ಬೇಕಾಗಿತ್ತು, ಅದೆಲ್ಲ ಯಾಕೆ ಇನ್ನೂ ಇಲ್ಲ?
ಅದರ ಕಡೆಗೆ ತಲೆ ಕೆಡಿಸ್ಕೊಳ್ತೀವಿ ಹೊರತು ಇಲ್ಲಿ ಯಾರೋ ಏನೋ ಅವಮಾನ ಮಾಡಿದ್ರು, ಇಲ್ಲಿ ಯಾರೋ ಒಂದಷ್ಟು ಸನ್ಮಾನ ಮಾಡಿದ್ರು, ಅಯ್ಯೋ ಬಿಡ್ರಿ, ಏನು ಸನ್ಮಾನ, ಏನೋ ಇವ್ರು ಕೊಡೋದೇನು, ಇವ್ರು ಕೊಡೋ ಸನ್ಮಾನವೇನು, ಇವ್ರು ಕೊಡೋ ಅವಮಾನವೇನು, ಯಾರು ತಲೆ ಕೆಡಿಸ್ಕೊಂಡಿದ್ದಾರೆ, ನನಗೆ ಅದ್ರ ಕಡೆ ಗಮನವೇ ಇಲ್ಲ. ಅಕ್ಕ ಮಹಾದೇವಿ ಮಲ್ಲಿಕಾರ್ಜುನ ಪಡೆದುಕೊಳ್ಳೋದಕ್ಕೆ ಎಲ್ಲ ಬಿಸಾಕ್ಬಿಟ್ಟು ಬಂದ್ಲು. ಒಂದು ಶಿವ ದೇವಸ್ಥಾನದಲ್ಲಿ ಒಂದ್ ಕಡೆ ನೆಲೆ ನಿಂತ್ಲು. ಊಟಕ್ಕೆ ಏನ್ ಮಾಡೋದು? ಭಿಕ್ಷೆ. ಬೆಳಗ್ಗೆ ಎದ್ದು ಆ ಬೀದಿಗಳಲ್ಲಿ ಭಿಕ್ಷೆಗೆ ಹೋಗೋಳು. ಕೆಲವರೆಲ್ಲ ಅನ್ನೋರು, ಏನ್ ನಾಚಿಕೆ ಬಿಟ್ಟವಳು ನೋಡು, ಮೈ ಮೇಲೆ ಒಂಚೂರಾದ್ರೂ ಬಟ್ಟೆ ಇದೆ ಇವಳಿಗೆ, ಲಜ್ಜೆ ಅನ್ನೋದ್ರ ಪದ ಆದ್ರೂ ಇದೆ ಇವಳು ಜೀವನದಲ್ಲಿ, ಲಜ್ಜೆಗೆಟ್ಟವಳು ಅಂತೆಲ್ಲ ಬೈಕೊಂಡ್ರು ಕೆಲವರು. ಆ ಕೂದಲಿನಲ್ಲಿ ಎಡಗಡೆಗೆ ಒಂದು ಗಂಟು ಹಾಕೊಳ್ತಿದ್ಲು. ಎಂತಹ ವೈರಾಗ್ಯ ಮೂರ್ತಿ ತಾಯಿ ನೀನು, ನಿನ್ನ ಆಶೀರ್ವಾದ ನಮಗೂ ಆಗ್ಲಿ ಅಂತ ಕೆಲವರು ಕೈ ಜೋಡಿಸಿದ್ರು. ಬಲಗಡೆ ಒಂದು ಗಂಟು ಹಾಕಿದ್ಲು. ಸಾಯಂಕಾಲ ಬಂದು ಎಣಿಸಿದ್ರೆ ಎಡಗಡೆ ಎಷ್ಟು ಗಂಟುಗಳು, ಬಲಗಡೆ ಅಷ್ಟೇ ಗಂಟುಗಳು ಅನ್ಕೊಂಡ್ಲು. ಆ ಈಕ್ವೇಶನ್ ಬ್ಯಾಲೆನ್ಸ್ ಆಯ್ತು. ಪ್ರಪಂಚವೇ ಇಷ್ಟು. ಬೈಯೋರು ಅಷ್ಟೇ ಜನ, ಹೊಗಳೋರು ಅಷ್ಟೇ ಜನ, ಕಲ್ಲೆಸೆಯೋರು ಅಷ್ಟೇ ಜನ, ಪಾದಪೂಜೆ ಮಾಡೋರು ಅಷ್ಟೇ ಜನ, ಪ್ರಪಂಚವೇ ಇಷ್ಟು.